ಸ್ನೇಹಿತರೆ, ನಾ ಇವತ್ತು ಹವ್ಯಕರ ಸಾಂಪ್ರದಾಯಿಕ ತಿಂಡಿ ಹಲಸಿನ ಹಣ್ಣಿನ ಕೊಟ್ಟಿಗೆ ಮತ್ತು ಹಲಸಿನ ಹಣ್ಣಿನ ಎಸಳು ಮಾಡೋದು ಹೆಂಗೆ ಹೇಳಿ ಹೇಳ್ಕೊಡ್ತೆ. ಇದಕ್ಕೆ ಹಲಸಿನ ಹಣ್ಣು ಸೊಳೆಯ ಸಣ್ಣದಾಗಿ ಕೊಚ್ಚಿಟ್ಕೊಳ್ಳವು, ಹಾಗೆಯೇ ಕಾಯಿ ಕಡಿಯ ಹಸಿ ಕಾಯಿಯ ಕೆರೆದಿಟ್ಕೊಳ್ಳವು. ಅದರಲ್ಲಿ ಅರ್ಧವ ಪಾಕ ಮಾಡ್ಲಿಕ್ಕೆ ಇಟ್ಕೊಳ್ಳವು, ಅರ್ಧವ ಬೀಸುಲಕ್ಕೆ ಹಾಕವು. ಬೀಸುಲಕ್ಕೆ ಹಾಕೋಕ್ಕಾದ್ರೆ ನಂಗೆ ಅಕ್ಕಿಯ ಒಂದು ಮೂರು ನಾಲ್ಕು ತಾಸು ನೆನೆಸಿಟ್ಕೊಳ್ಳವು. ಆ ವಿಡಿಯೋ ಇದ್ರೊಳಗೆ ಇಲ್ಲೇ ಅಕ್ಕಿ ನೆನೆಸಿಟ್ಟದ್ದು ನೋಡಿ. ಹೀಗೆ ಅಕ್ಕಿ ಚಲೋ ತೊಳ್ಕೊಂಡು ಮೂರು ನಾಲ್ಕು ತಾಸು ನೆನೆಸಿಟ್ಕೊಳ್ಳವು. ಈ ನೆನೆಸಿಟ್ಟ ಅಕ್ಕಿಯ ಮಿಕ್ಸರ್ ಪಾತ್ರೆಗೆ ಹಾಕ್ಕೊಂಡು ಈ ಕಾಯಿ ಸುಳಿ ಹಾಕಿಟ್ಟಿದ್ವಲ್ಲಿ ಅದೇ ಮಿಕ್ಸರ್ ಪಾತ್ರೆಗೆ ಹಾಕ್ಕೊಂಡು ಸಂತಿಗೆ ಹಲಸಿನ ಸೊಳೆನೂ ಹಾಕಿ ನಣುಪಾಗಿ ಬೀಸವು. ಒಳಕಲ್ಲಲ್ಲಿ ಬೀಸ್ರೆ ರಾಶಿ ಚಲೋ ಆಗ್ತು. ಈಗ ಒಳಕಲ್ಲು ಬೀಸೋರೆ ಕಡಿಮೆ ಆಗೋದು, ಈಗ ನಂಗೆ ಎಲ್ಲ ಈಗ ಮಿಕ್ಸರಲ್ಲಿ ಬೀಸೋದೇ ಆಗೋದು. ಇದ್ರ ಸಂತಿಗೆ ಸುಮಾರು ಒಂದು ತಟ್ಟೆ ಅಕ್ಕಿ ಇದ್ದರೆ ಸುಮಾರು ಅಷ್ಟೇ ಹಲಸಿನ ಸೊಳೆ ಇದ್ದರೆ ಚಲೋ ಆಗ್ತು. ಅದಕ್ಕೆ ಸಿಹಿ ಅಪ್ಪಷ್ಟು ಬೆಲ್ಲ ಹಾಕಿ ನಣುಪಾಗಿ ಬೀಸ. ನಾ ಇಲ್ಲಿ ಜೋನಿ ಬೆಲ್ಲ ತಗೊಂಡೆ, ಹಿಂಗೆ ಯಾವ ಬೆಲ್ಲ ಬೇಕಾದರೂ ತಗೊಂಬ್ಲ ಕಡಲೆ. ಸಿಹಿ ಅಪ್ಪಷ್ಟು ಬೆಲ್ಲ ಹಾಕಿದ್ರೆ ಚಪ್ ಚಪ್ಪೆ ಆಗ್ತದೆ. ನಾವಕ್ಕೆಲ್ಲ ಯಾವುದೇ ಅಡುಗೆ ಆದರೂ ಸಿಹಿ ಸಿಹಿ ಆದರೆ ಚಲೋ ಆಗ್ತದೆ ನೋಡಿ. ಹೀಗೆ ನಣುಪಕ್ಕೆ ಬೀಸ್ಕೊಳ್ಳವು. ಬೀಸ್ಕೊಳ್ಳೋದು ಒಂದು ಪಾತ್ರೆಗೆ ಹಾಕಿಟ್ಕೊಂಡು ಬೇಕಿದ್ದರೂ ಒಂದು ಹನಿ ನೀರು ಸೇರಿಸ್ಲಕ್ಕು. ರಾಶಿ ದಪ್ಪಕ್ಕೂ ಬೇಡ, ರಾಶಿ ತೆಳ್ಳಗೂ ಬೇಡ. ರಾಶಿ ತೆಳ್ಳಗಾದರೆ ಹರಿದು ಹೋಗ್ತು ಹಚ್ಬಿಟ್ರೆ. ಇದು ಮತ್ತು ಹುಳಿ ಬರೋ ಹೊಳೆಲ್ಲ ಇಲ್ಲೇ ಬೀಸಾದ ಕೂಡಲೇ ಹಾಗೆ ಮಾಡುವಂಥದ್ದು. ಇದಕ್ಕೆ ಹನಿಯ ಉಪ್ಪು ಹಾಕ್ಕೊಂಡು ಒಂಚೂರೇ ಚೂರು ಬೇಕಾದ್ರೆ ನೀರು ಹಾಕ್ಕೊಂಡು ತೆಳು ಮಾಡ್ಕೊಳ್ಳೋ. ಬಗೆಯಲ್ಲಿ ದಪ್ಪಕ್ಕಿದ್ದು ಕಂಡಿತು, ಹಂಗೆ ಇನ್ನೊಂದು ಹನಿ ನೀರು ಹಾಕ್ಕೊಂಡ್ರೆ ಚಲೋ ಆಗ್ತು. ಇದು ಒಂದೇ ಹಿಟ್ಟಲ್ಲೇ ನಾ ಎರಡು ನಮೂನಿ ಮಾಡೋದು ತೋರಿಸ್ದೆ. ಈ ಮಿಕ್ಸರ್ ತೊಳೆದ ನೀರನ್ನು ಚೆಲ್ಲುಲಕ್ಕಾಗ ಮಿಕ್ಸರ್ ತೊಳೆದ ನೀರನ್ನೇ ಈ ಹಿಟ್ಟಿಗೆ ಹಾಕಿ ಬಗೆಯಲ್ಲಿ ತೆಳ್ಳಗೆ ಮಾಡ್ಕೊಳ್ಳವು. ಈ ತೆಳ್ಳಗೆ ಮಾಡ್ಕೊಂಡಾದ ಕೂಡಲೇ ಈಗ ನಾವು ಕಾಯಿ ಸುಳಿ ಮತ್ತು ಈ ಹಲಸಿನ ಸೊಳೆ ತೆಗೆದಿಟ್ಕೊಂಡ್ವಲ್ಲಿ ಅದಕ್ಕೆ ಸಿಹಿ ಅಪ್ಪಷ್ಟು ಬೆಲ್ಲ ಹಾಕಿ ಪಾಕ ಬರ್ಸ್ಕೊಳ್ಳವು. ನಂಗೆ ಬೆಂಗಳೂರಿನಲ್ಲಿದ್ದರೂ ಈ ಜೋನಿ ಬೆಲ್ಲ ಡಬ್ಬಿ ತಂದಿಟ್ಕೊಂಡ್ಬಿಡ್ತಾವೆ. ಒಂದು ವರ್ಷ ಇಟ್ಟರು ಹಾಳಾಗ್ತಿಲ್ಲ. ಇದಂತೂ ಒಂದೂವರೆ ಎರಡು ವರ್ಷ ಪ್ಲಕ್ ಬಂತು, ಅಷ್ಟೇ ಚಲೋ ಇದ್ದು, ಹುಳಿ ಬಂದಿಲ್ಲ ಅಂತೂ ಇಲ್ಲ. ನಂಗೆ ಅಲ್ಲಿ ಹೆಗ್ಗರಣಿ ಬದಿಯಿಂದ ಈ ಬೆಲ್ಲ ಡಬ್ಬಿ ತರಿಸೋದು ನೋಡಿ. ಹೀಗೆ ಕಾಯಿ ಸುಳಿ, ಬೆಲ್ಲ, ಹಲಸಿನ ಸೊಳೆ ಹಾಕಿ ಪಾಕ ಬಪ್ಪಂಗೆ ಬಿಸಿ ಮಾಡಿ ಇಟ್ಕೊಳ್ಳವು. ಇದನ್ನು ಹಾಗೆ ತಿಂದರೂ ಚಲೋ ಆಗ್ತು. ಅಲ್ಲೆಲ್ಲ ಸುತ್ತಲೂ ಘಮ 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 ಪರಿಮಳ ಬತ್ತು. ಎಂತಕ್ಕೆಂದರೆ ಹಲಸಿನ ಸೊಳೆ ಬೆಲ್ಲದ ಪಾಕ ಎಲ್ಲ ಸೇರಿ ಒಳ್ಳೆ ಘಮ ಪರಿಮಳ ಇರ್ತು. ಕಡೆ ಇದಕ್ಕೆ ಒಂದಿಷ್ಟು ಬಾಳೆ ಕಿಳೆ ಬೇಕು. ಈ ಬಾಳೆ ಕಿಳೆನೂ ನಾನು ನನ್ನ ಅಕ್ಕನ ಮಗಳ ಮನೆಯಲ್ಲಿ ಒಂದು ಬಾಳೆ ಮರ ಇದ್ದು ಅದರಿಂದ ತಗೊಂಡದ್ದು. ಬೆಂಗಳೂರಿನಲ್ಲಿ ಇಷ್ಟಿಷ್ಟು ಸಣ್ಣ ಕಿಳೆಗೂ ನಂಗೆ ದುಡ್ಡು ಕೊಡೋದೇ ಆಗ್ತು. ಈ ಬಾಳೆ ಕಿಳೆ ಚಲೋ ಮಾಡಿ ತೊಳ್ಕೊಂಡು ಅದ್ರ ಮೇಲೆ ನಂಗೆ ಈ ಬೀಸಿಟ್ಕೊಂಡು ಹಿಟ್ಟ ತೆಳುವು ಮಾಡಿ ದೋಸೆ ಎರ್ದಂಗೆ ಎರ್ಕೊಳ್ಳವು. ರಾಶಿ ತೆಳ್ಳಗಾದರೆ ಅದೇ ನಾ ಹೇಳಿದ್ನಲ್ಲಿ ತೆಳ್ಳಗಾಗೋಗ್ತಳಿ, ಇಷ್ಟ ಇದ್ದರೆ ಸರಿ ಆಗ್ತು.
ಇದನ್ನು ದೋಸೆ ಎರ್ದಂಗೆ ಹಿಂಗೆ ಎರ್ಕೊಂಡು ಇದ್ರ ಮಧ್ಯದಲ್ಲಿ ಆ ಪಾಕ ಮಾಡಿ ಇಟ್ಕೊಂಡಿದ್ವಲ್ಲಿ ಅದರೆಲ್ಲದು ಹಾಕವು. ನಾ ಇಲ್ಲಿ ಸುಮಾರು ಎಷ್ಟು ಈ ದೋಸೆ ಎರದನ್ನ ಅದಕ್ಕೆ ಸರಿಯಪ್ಪಂಗೆ ಈ ಪಾಕವ ಹಾಕಿದ್ದೆ ನೋಡಿ. ಮಧ್ಯದಲ್ಲಿ ಹಾಕಿದ್ರು ಒಡ್ಲೆ ಅಥವಾ ಒಂದು ಬದಿ ಅಂತಕ್ಕಿದ್ರೆ ಅದು ನಂಗೆ ಅರ್ಧಕ್ಕೆ ಮಡ್ಚುತ್ತೆ, ಯಾವ ನಮೂನಿ ಮಡ್ಚುತ್ತೆ ನೋಡ್ಕೊಂಡು ಅದ್ರ ಒಂದು ಬದಿಗೆ ಹಾಕ್ಕೊಂಡ್ರೆ ಅದು ಎಲ್ಲ ಬದಿಗೂ ಸರಿ ಹರಡ್ಕತ್ತು. ಇದ್ರ ಹೀಗೆ ಮಾಡಾದಮೇಲೆ ನೋಡಿ ಇದ್ರ ಹಿಂಗೆ ಅರ್ಧಕ್ಕೆ ಮಡ್ಚ್ಕೊಂಡು ದೋಸೆ ಬಂಡಿ ಅಲ್ಲಿವರೆಗೆ ಬಿಸಿ ಇಟ್ಕೊಳ್ಳವು. ನಾ ಇಲ್ಲಿ ನಾಲ್ಕೈದಷ್ಟೇ ಈ ಎಸಳು ಮಾಡಿ ತೋರಿಸ್ತಾ ಇದ್ದೆ. ಇದೇ ಹಿಟ್ಟಿನಲ್ಲಿ ಕೊಟ್ಟಿಗೆನೂ ಮಾಡೋಲಕ್ಕಾಗ್ತು ಹೆಕತ್ನಲ್ಲಿ ಕೇಳಿ ಅದನ್ನು ಮಾಡೋಲಕ್ಕೆ ತಯಾರಿ ಮಾಡಿ ಇಟ್ಕೊಂಡೆ ನೋಡಿ. ಹೀಗೆ ಅರ್ಧಕ್ಕೆ ಮಡಚಿಟ್ಕೊಂಡು ದೋಸೆ ಬಂಡಿಗೆ ಅನ ಬಿಸಿಗೆ ಇಟ್ಕೊಂಡು ಅದ್ರ ಮೇಲೆ ಇದ್ರ ಒಂದೊಂದು ಹಂಗೆ ಎಷ್ಟು ಹಿಡಿತ ಅಷ್ಟು ಇಟ್ಟು ಒಂದು ಮುಚ್ಚಳವ ಮುಚ್ಚವು. ಎಂತಕ್ಕೆಂದರೆ ಮುಚ್ಚಳ ಮುಚ್ಚಿದ್ರೆ ಈ ಬಾಳೆಕೀಳೆ ಸಂತಿಗಿದ್ದದು ಒಳಗಂಡು ಹಿಟ್ಟುವ ಬೇಯ್ತು. ಮತ್ತು ಈ ಹಿಟ್ಟು ಬಂಡಿ ತಾಗುವಂಗೆ ಇಡವು, ಅಲ್ಲದೆ ಇದ್ದರೆ ಎರಡು ಬದಿಗೂ ಬೆಂದು ಬತ್ತಿಲ್ಲ. ಈ ಬಾಳೆಕೀಳೆ ಅಷ್ಟೇ ಅಲ್ಲ, ಹಿಟ್ಟು ಅದಕ್ಕೊಂಚೂರು ತಾಗುವಂಗೆ ಕೈಯಿಂದ ಹಿಂಗೆ ಒತ್ತಿದ್ರೆ ಅದಕ್ಕೆಲ್ಲ ಬಿಸಿ ತಾಗುವಂಗೆ ಆಗ್ತು. ಈ ಮುಚ್ಚಿಟ್ಟು ಒಂದು ಗಳಿಗಾದ ಕೂಡಲೇ ನೋಡಿದ್ರೆ ನೋಡಿ ಇದು ಈಗ ಬಾಳೆಕೀಳೆ ಬಾಡ್ಕೊಂಡಿರ್ತು. ಈ ನಮಗೆ ಒಂದು ಬದಿಗೆ ತೆಗೊಲಕ್ಕೆ ಬತ್ತು, ಮತ್ತೊಂದು ಬದಿಗೂ ಅದನ್ನು ಈ ನೋಡಿ ಹಿಂಗೆ ಸಾವಕಾಶ ಕೈಯಲ್ಲಾದರೆ ಕೈಯಲ್ಲಿ ಮಾಡಿ, ಇಲ್ಲಾಂದರೆ ಖಾಲಿ ಸೊಟ್ಗ ತಗೊಂಡು ಖಾಲಿ ಸೊಟ್ಗದಲ್ಲಿ ಹೀಗೆ ಮಗ್ಚಾಕವು. ಎರಡೂ ಬದಿಗೂ ಇದು ಚಲೋ ಆಗಿ ಬೇಯವು. ಈ ಬಾಳೆಕೀಳೆ ಸುಟ್ಟಂಗೆ ಕಂಡ್ರೂ ಪರಿಮಳ ಚಲೋ ಇರ್ತು. ಅದಕ್ಕೊಂಚೂರು ಹಿಡ್ಕಂಗು ಹಿಡ್ಕೊಂಡ್ರು ನಂಗೆ ಆ ಕಡೆ ಕೈಯಿಂದ ತೆಗೊಲಕ್ಕೆ ಬತ್ತು. ಇದು ನೋಡಿ ಈಗ ಎರಡೂ ಬದಿಗೂ ಚಲೋ ಬೆಂದು ಇನ್ನೂ ನಮಗೆ ಚಲೋ ಬೇಕೋಳಾದರೆ ಇದರ ದೋಸೆ ಬಂಡಿ ಮೇಲೆ ಹಾಕ್ಕೊಂಡು ಇನ್ನೊಂದು ತುಪ್ಪ ಹಾಕಿ ಬೇಯಿಸ್ರೆ ಘಮ ಘಮ ಪರಿಮಳದ ಎಸಳು ಹೇಳೋದು ತಯಾರಾಗ್ತು. ಒಂದೊಂದು ಊರಿನಲ್ಲಿ ಒಂದೊಂದು ರೀತಿ ಕರೀತಾರೆ. ಈ ನಂಗೆ ನಂಗ್ಲ ಹೊನ್ನಾರು ನನ್ನ ಅಪ್ಪನ ಮನೆ ಬದಿಗೆಲ್ಲ ಎಸಳೋಳು ಹೇಳ್ತಾ, ಇದ್ರ ಮಾಡೋರೇ ಕಡಿಮೆ ಆಗೋಯ್ದ. ಹಾಗೇಳಿ ಅದೇ ನನ್ನ ಮೈದ್ನ ಹೆಂಡ್ತಿ ಕುಮಟ ಬದಿ ಬದಿಗೆಲ್ಲವ ಅಲ್ಲೆಲ್ಲ ಹಲಸಿನಣ್ಣು ಗೆಣಸ್ಲೆ ಹೇಳ್ತಾಳೆ. ನಂಗೆ ಗೆಣಸ್ಲೆ ಅಂದರೆ ಇನ್ನೊಂದು ರೀತಿ ಎಲೆಯಲ್ಲಿ ಏರೋದಕ್ಕೆ ಗೆಣಸ್ಲೆ ಹೇಳ್ತಾ. ಅದು ಒಂದೊಂದು ಊರಿನಲ್ಲಿ ಒಂದೊಂದು ರೀತಿ ಕರೋದು ಇರ್ತು. ನೋಡಿ ಇದು ಬಗೆಲಿ ಕರಿದಾತು, ಕರಿದಾದರೂ ಚಲೋ ಆಗ್ತು ತಿಂಬಲಕ್ಕೆ. ಅದು ಬೆಲ್ಲದ ಪಾಕ ಆಗೋದ್ರಿಂದ ಕರಿ ಕರಿ ಹಂಗೆ ಕಾಣ್ತು. ಇದಕ್ಕೆ ತುಪ್ಪದ ಪರಿಮಳ, ಹಲಸಿನಣ್ಣು ಪರಿಮಳ, ಅಕ್ಕಿ ದೋಸೆ ಹಂಗೆ ಎಲ್ಲ ಪರಿಮಳ ಸೇರ್ಕೊಂಡಿರ್ತು. ಇದು ಹಳೇ ಕಜ್ಜಾಯ. ಇದಕ್ಕೆ ಅದೇ ಬಾಳೆ ಕೀಳದ್ದು ಏನಾರು ಒಣದ್ದು ಅಣ್ಕೊಂಡಿದ್ದು ಅಂಟ್ಕೊಂಡಿದ್ದಳಾದರೆ ಅದ್ರ ತೆಕ್ಕೊಂಡು ಇದ್ರ ಹಾಗೆ ತಿನ್ಲಿಕ್ಕೆ ರಾಶಿ ಚಲೋ ಆಗ್ತು. ಇನ್ನೂ ಬೇಕಾದ್ರೆ ತುಪ್ಪ ಅಥವಾ ಬೆಣ್ಣೆ ಹಾಕಿ ತಿಂದ್ರಂತೂ ಮತ್ತು ರುಚಿ ಹೆಚ್ಚಾಗ್ತು. ಇದನ್ನು ನಿಂಗೆ ಒಂದು ಸಲ ಮಾಡಿ ನೋಡಿ. ಈ ಹಲಸಿನಣ್ಣು ದೋಸೆ ಹೇಳಿಕೆ ಹಿಟ್ಕೊಂಡು ಹಿಟ್ಟಲ್ಲೆಯ ಈ ನಮೂನಿಯ ಕಾಯಿ ಸುಳಿ ಬೆಲ್ಲ ಮತ್ತು ಹಲಸಿನಣ್ಣು ಸೊಳ ಹಾಕ್ಕೊಂಡು ಮಾಡ್ಲಕ್ಕು, ಇಲ್ಲೇ ಅಂದರೆ ಬೇರೆ ಬೀಸ್ಕೊಂಡು ಮಾಡ್ಲಕ್ಕು. ನೋಡಿ ಈ ರೀತಿ ಹಲಸಿನಣ್ಣು ಎಸಳೆಯು ತಿಂಬಲಕ್ಕೆ ಸಿದ್ಧ ಆಗ್ತು. ಈಗ ಇದೇ ಹಿಟ್ಟನ್ನೇ ಕೊಟ್ಟಿಗೆ ಮಾಡೋದು ಅಂದರೆ ಇದೇ ನಮೂನಿನೇ ಬಾಳೆ ಎಲೆ ಮೇಲೆ ಹಿಂಗೆ ದೋಸೆ ಎರ್ದಂಗೆ ಎರ್ಕೊಂಡು ಇದ್ರ ಮಧ್ಯದಲ್ಲಿ ಈ ಕಾಯಿ ಸುಳಿ ಬೆಲ್ಲ ಮತ್ತು ಹಲಸಿನಣ್ಣು ಪಾಕ ಹಾಕ್ಕೊಂಡು ಅದ್ರ ಮಡ್ಚೋದು ಎರಡು ಮೂರು ನಮೂನಿ ಮಡ್ಚುತ್ತೆ. ಉದ್ದುದ್ದಕ್ಕೂ ಮಡ್ಚ್ಲಕ್ಕು, ಅಡ್ಡನೂ ಮಡ್ಚ್ಲಕ್ಕು. ಅದು ನೋಡುವಾಗ ಬೇರೆ ನಮೂನಿ ಕಾಣ್ತು ಅಷ್ಟೇ. ಬೇಯ್ಲಕ್ಕೆ ಅದು ಮಡ್ಚ್ಕೊಂಡು ಬೇಯಿಸ್ರೆ ಎಲ್ಲೂ ಹರಡ್ತಿಲ್ಲ, ಸರಿ ಕೂತ್ಕತ್ತೋಳಿ. ಈ ನಮೂನಿ ಮಾಡಿ ಈ ಕಾಯಿ ಸುಲಿ ಬೆಲ್ಲ ಮತ್ತು ಹಲಸಿನ ಹಣ್ಣು ಪಾಕ ಹಾಕ್ಕೊಂಡು ಇದ್ರ ಮಡಚಿ ಬೇಯಿಸೋದಕ್ಕೆ ನಂಗೆ ಹಲಸಿನ ಹಣ್ಣು ಕೊಟ್ಟಿಗೆ ಹೇಳ್ತೆ. ಈ ದಕ್ಷಿಣ ಕನ್ನಡ ಬದಿಗೆಲ್ಲ ಇದನ್ನು ಹಲಸಿನ ಹಣ್ಣನ್ನ ಗೆಣಸಲ್ಲೇ ಹೇಳ್ತೆ. ಒಂದೊಂದು ಊರಿನಲ್ಲಿ ಒಂದೊಂದು ನಮೂನಿ ಇರ್ತಿದೆ. ಇದನ್ನು ಈ ನಾವು ಲಕೋಟೆ ಬಡ ಮಡ್ಚದಂಗೆ ಹಿಂಗೆ ನಾಲ್ಕು ಬದಿಗೂ ಮಡ್ಚ್ಲಿಕ್ಕೂ ಆಗ್ತು, ಅಥವಾ ಒಂದೇ ಬದಿಗೆ ಎರಡೇ ಬದಿಗೆ ಹಿಂಗೆ ಮಡ್ಚಿದ್ರೂ ನಡೀತು. ಇದನ್ನು ಅಟ್ನ ಕೊಳ್ಗೆಯಲ್ಲಿ ಹಿಂಗೆ ನೀರು ಹಾಕಿಟ್ಟು ಅದ್ರ ಮೇಲೆ ಒಂದು ಪ್ಲೇಟ ಎಂಥದೋ ಇಟ್ಟು ಬೇಯಿಸಿದ್ರೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ಬೇಯಿಸ್ರೆ ಚಲೋ ಪರಿಮಳದ ಹಲಸಿನಣ್ಣ ಕೊಟ್ಟಿಗೆ ಅಥವಾ ಹಲಸಿನಣ್ಣ ಗೆಣಸ್ಲೆ ಹೇಳಕ್ಕೂ, ನಿಂಗೆ ಯಾವುದು ಹೆಸರಲ್ಲಿ ಬೇಕಾದ್ರೂ ಕರೀಲಕ್ಕು, ಒಟ್ಟು ಸಿಹಿ ತಿಂಡಿಯಾಗಿರ್ತು. ಬೆಳಗಣ ತಿಂಡಿಗೆ ನಂಗೆ ಇದರೆಲ್ಲ ಮಾಡ್ತಾರೆ. ನಿಂಗೆ ಬೇಕು ಅಂದರೆ ಬೆಳಗಣ ತಿಂಡಿ ಮಾಡಿ, ಇಲ್ಲಾಂದರೆ ಮಧ್ಯಾಹ್ನ ಚಹಾ ಸಂತಿ ತಿಂಬುಲಕ್ಕಾಗ್ತು. ಈ ಸಾಂಪ್ರದಾಯಿಕ ತಿಂಡಿಯ ಮರಿಯಗದ್ದೆಯ ವರ್ಷಕ್ಕೆ ಒಂದು ಸಲನಾರು ಮಾಡಿ ಮಕ್ಕಳಿಗೆ ತೋರಿಸಿದರೆ ಮುನ್ ಮಕ್ಕಳಿಗೆ ಹೀಗಿದ್ದೆಲ್ಲ ತಿಂಡಿ ಮಾಡ್ತಿತ್ತು ಹೇಳೋದು ಗೊತ್ತಾಗ್ತು. ಹೊರಬದಿ ಹೋಗಿ ಹೋಟ್ಲಲ್ಲೆಲ್ಲವ ಬೇರೆ ಬೇರೆ ಹೆಸರಿಂದ ಕರೆಯೋ ತಿಂಡಿ ಎಲ್ಲ ತಿನ್ನೋ ಬದಲಿಗೆ ಇಂಥದ್ದು ತಿಂದರೆ ಆರೋಗ್ಯಕ್ಕೂ ಚಲೋ ಆಗಿರ್ತು. ಇದ್ರ ಸಂಗತಿಗೆ ತುಪ್ಪ ಅಥವಾ ಬೆಣ್ಣೆ ಹಾಕಿ ತಿಂದರೆ ರಾಶಿ ರುಚಿ ಇರ್ತು. ಈ ತಿಂಡಿ ಮಾಡೋದು ವಿಷಯ ನಿಮಗೆ ಖುಷಿ ಹೇಳಾದರೆ ಒಂದು ಲೈಕ್ ಮಾಡಿ, ಹಾಗೆ ನೀವು ಗೊತ್ತಿದ್ದರಿಗೆಲ್ಲ ಇದ್ರ ಹಂಚ್ಕೊಳ್ಳಿ. ಈ ತಿಂಡಿಯ ಮೊದಲನೇ ಸಲ ಮಾಡುವವರಾದರೆ ಹ್ಯಾಂಗೆ ಬಂತು ಹೇಳೋದ ತಿಳಿಸಲಕ್ಕೆ ಮರೆಯಡಿ. ಮುಂದಿನ ವೀಡಿಯೋಕ್ಕಾಗಿ ಕಾಯ್ತೀರಿ. ನೀವು ಕೆಲವ ಧನ್ಯವಾದಗಳು.